ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ತು 2023-24ನೇ ಸಾಲಿನ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳ ಸಂಕಲನಾತ್ಮಕ ಮೌಲ್ಯಾಂಕನ 2 ಅಂದರೆ SA-2 ಪರೀಕ್ಷೆಯ ಅಂತಿಮ ವೇಳಾಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವ ಬಗ್ಗೆ ಒಂದು ಸುತ್ತೋಲೆಯನ್ನು ಇಂದು ಹೊರಡಿಸಿದೆ. ಇದರಲ್ಲಿ ಏನಿದೆ ಅಂತ ಹೇಳಿ ನಾವು ನೋಡೋದಾದರೆ, 2023-24ನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸ್ತಾ ಇರ್ತಕ್ಕಂತಹ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ಶಾಲಾ ರಹಿತ ಶಾಲೆಗಳ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಪರೀಕ್ಷೆಯನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ KSQAC ವತಿಯಿಂದ ನಡೆಸ್ತಾ ಇದೆ. ಸದರಿ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ ಅಂತಿಮ ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಅಂದರೆ ಫೈನಲ್ ಟೈಮ್ ಟೇಬಲ್ ಇದಾಗಿರುತ್ತೆ. ಈ ಒಂದು ವೇಳಾಪಟ್ಟಿಯ ಪ್ರಕಾರನೇ 5, 8 ಮತ್ತು 9ನೇ ತರಗತಿಯ ಪರೀಕ್ಷೆಗಳು ನಡೆಯುತ್ತೆ. ಹಾಗಿದ್ರೆ ನಾವು ಈ ಒಂದು ಟೈಮ್ ಟೇಬಲ್ನ ನೋಡ್ತಾ ಹೋಗೋಣ. 5ನೇ ತರಗತಿ ಪರೀಕ್ಷೆಗಳು ಯಾವಾಗ, 8ನೇ ತರಗತಿ ಹಾಗೆ 9ನೇ ತರಗತಿ ಪರೀಕ್ಷೆಗಳು ಯಾವಾಗ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನು 5ನೇ ತರಗತಿಗೆ ಸಂಬಂಧಿಸಿದಂತಹ ಪರೀಕ್ಷಾ ವೇಳಾಪಟ್ಟಿಯನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಮಾರ್ಚ್ 2024ರ 5ನೇ ತರಗತಿ ಮೌಲ್ಯಾಂಕನ ಕಾರ್ಯದ ವೇಳಾಪಟ್ಟಿ ಈ ರೀತಿಯಾಗಿದೆ. 5ನೇ ತರಗತಿ ವಿದ್ಯಾರ್ಥಿಗಳಿಗೆ ನಿಮ್ಮ SA-2 ಪರೀಕ್ಷೆ ಮಾರ್ಚ್ 11ರಿಂದ ಪ್ರಾರಂಭವಾಗುತ್ತೆ. 11ನೇ ತಾರೀಕು ಮಾರ್ಚ್ 2024 ಅಂದು ಸೋಮವಾರ. ಅಂದು ನೀವು ಪ್ರಥಮ ಭಾಷೆಯಾಗಿ ಯಾವ ವಿಷಯವನ್ನು ಆಯ್ಕೆ ಮಾಡ್ಕೊಂಡಿರ್ತೀರೋ ಆ ವಿಷಯದ ಪರೀಕ್ಷೆ ಇರುತ್ತೆ. ಸಮಯ ಬಂದು ಮಧ್ಯಾಹ್ನ 2:30ರಿಂದ 4:30, ಟೋಟಲ್ ಆಗಿ 2 ಗಂಟೆಗಳ ಕಾಲ ನಿಮಗೆ ಪರೀಕ್ಷೆ ನಡೆಯುತ್ತೆ. ಗರಿಷ್ಠ ಅಂಕಗಳು ಬಂದು 40. ಇನ್ನು 10 ಅಂಕಗಳು ನಿಮಗೆ ಮೌಖಿಕವಾಗಿ ನೀಡ್ತಾರೆ, ಅಂದರೆ ಮೌಖಿಕ ಪರೀಕ್ಷೆಯ ಮೂಲಕ ಅಂಕವನ್ನು ನಿಗದಿಪಡಿಸ್ತಾರೆ. ನಂತರ ಮಾರ್ಚ್ 12ನೇ ತಾರೀಕು ಅಂದು ಮಂಗಳವಾರ ದ್ವಿತೀಯ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ. ಸಮಯದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಇಲ್ಲ. ನಂತರ 13ನೇ ತಾರೀಕು ಅಂದು ಪರಿಸರ ಅಧ್ಯಯನ ವಿಷಯದ ಪರೀಕ್ಷೆ ಇರುತ್ತೆ. 2:30ರಿಂದ 4:30ರವರೆಗೆ 2 ಗಂಟೆ ಇರುತ್ತೆ. ನಂತರ 14ನೇ ತಾರೀಕು ಅಂದು ಕೋರ್ ವಿಷಯವಾದಂತಹ ಗಣಿತ ವಿಷಯದ ಪರೀಕ್ಷೆ ಇರುತ್ತೆ, ಮಧ್ಯಾಹ್ನ 2:30ರಿಂದ 4:30ರವರೆಗೆ. ಇದಿಷ್ಟು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ, ಅದರಲ್ಲೂ SA-2 ಪರೀಕ್ಷೆಗೆ ಸಂಬಂಧಿಸಿದಂತೆ ಅಂತಿಮ ವೇಳಾಪಟ್ಟಿ. ಇನ್ನು ಈ ಟೈಮ್ ಟೇಬಲ್ನಲ್ಲಿ ಯಾವುದೇ ರೀತಿಯ ಚೇಂಜಸ್ ಇರೋದಿಲ್ಲ. ಹಾಗೆ ಎಷ್ಟು ಪೋರ್ಷನ್ಸನ್ನು ಓದ್ಕೋಬೇಕು ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ರೆ, ನಾನು ಸುಮಾರು ವಿಡಿಯೋಸಲ್ಲಿ ಈಗಾಗಲೇ ಹೇಳಿದ್ದೇನೆ. ನೀವು 5ನೇ ತರಗತಿ ವಿದ್ಯಾರ್ಥಿಗಳು ನಿಮ್ಮ ಏನು ದಸರಾ ರಜಾ ಆದ ನಂತರ ಏನು ಪೋರ್ಷನ್ಸ್ನ ಮಾಡಿದಾರಲ್ಲ, ನವೆಂಬರಿಂದ ಫೆಬ್ರವರಿ ತನಕ ಯಾವ ಪಠ್ಯವಸ್ತುವನ್ನು ಬೋಧನೆ ಮಾಡಿದಾರೋ ಅಷ್ಟನ್ನು ನೀವು ಓದ್ಕೋಬೇಕಾಗತ್ತೆ. ಇನ್ನು ನಂತರ 8ನೇ ತರಗತಿ ವಿದ್ಯಾರ್ಥಿಗಳ ಪರೀಕ್ಷೆಯ ವೇಳಾಪಟ್ಟಿಯನ್ನು ನಾವು ಗಮನಿಸೋದಾದರೆ 8ನೇ ತರಗತಿ ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ ಮಾರ್ಚ್ 11ನೇ ತಾರೀಕು ಪರೀಕ್ಷೆ ಪ್ರಾರಂಭವಾಗುತ್ತೆ ಸೋಮವಾರ. ಅಂದು ಪ್ರಥಮ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ. ಇಲ್ಲಿ ಒಂದು ಮುಖ್ಯವಾದಂತಹ ಅಂಶವನ್ನು ಗಮನಿಸಬೇಕು. ಪರೀಕ್ಷೆ ಮಧ್ಯಾಹ್ನ ನಡೆಯುತ್ತೆ 2:30ರಿಂದ 5 ಗಂಟೆಯವರೆಗೆ. ಆದರೆ ಇಲ್ಲಿರ್ತಕ್ಕಂತಹ ಚೇಂಜಸ್ ಏನಂತ ಹೇಳಿದ್ರೆ, ಈ ಹಿಂದೆ ಹೇಳಿದರು 40 ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರುತ್ತೆ, 10 ಅಂಕಗಳಿಗೆ ಮೌಖಿಕ ಪರೀಕ್ಷೆ ಇರುತ್ತೆ ಅಂತ ಹೇಳಿ. ಆದರೆ ರೀಸೆಂಟಾಗಿ ತಾನೇ ಒಂದು ಹೊಸ ಸುತ್ತೋಲೆ ಬಂತು, ನೀವು ನೋಡಿರ್ಬೋದು ಅಂತ ಹೇಳಿ ಅಂದ್ಕೊಳ್ತಾನೆ. ಈ ಸುತ್ತೋಲೆ ಪ್ರಕಾರ 50 ಅಂಕಗಳಿಗೆ ಲಿಖಿತ ಪರೀಕ್ಷೆ ಮತ್ತು 10 ಅಂಕಗಳಿಗೆ ಮೌಖಿಕ ಪರೀಕ್ಷೆ. ಹಾಗಾಗಿ 50 + 10 60 ಅಂಕಗಳಿಗೆ ನಿಮಗೆ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೆಯುತ್ತೆ. ಇನ್ನು ಎಷ್ಟು ಪೋರ್ಷನ್ಸ್ನ ನೀವು ಓದ್ಕೋಬೇಕು ಅಂತ ಹೇಳಿದ್ರೆ, 8ನೇ ತರಗತಿ ವಿದ್ಯಾರ್ಥಿಗಳು ಅರ್ಧ ವರ್ಷದ ಪಠ್ಯಕ್ರಮವನ್ನು ಓದೋ ಹಾಗಿಲ್ಲ. ಗಮನ ಇಟ್ಟು ಕೇಳಿಸ್ಕೊಳ್ಳಿ, ನೀವು ಪೂರ್ಣ ಪಠ್ಯಕ್ರಮವನ್ನು ಓದ್ಕೋಬೇಕು. 8ನೇ ತರಗತಿಗೆ ಬಂದಾಗಿಂದ ಅಂದರೆ ಜೂನ್ನಿಂದ ಇದುವರೆಗೂ ಏನು ಫೆಬ್ರವರಿ ತನಕ ಬೋಧಿಸಿರ್ತಾರಲ್ಲ, ಆ ಸಂಪೂರ್ಣ ಪಠ್ಯ ವಿಷಯವನ್ನು ನೀವು ಓದ್ಕೋಬೇಕಾಗತ್ತೆ. ಇನ್ನು ಮಾರ್ಚ್ 12ನೇ ತಾರೀಕು ಮಂಗಳವಾರ, ಅವತ್ತು ದ್ವಿತೀಯ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ. ಟೈಮಿಂಗ್ಸ್ ಇನ್ನೇನು ಸೇಮ್ ಇರುತ್ತೆ. ನಂತರ ಮಾರ್ಚ್ 13ನೇ ತಾರೀಕು ಅಂದು ಥರ್ಡ್ ಲ್ಯಾಂಗ್ವೇಜ್ ವಿಷಯದ ಪರೀಕ್ಷೆ ಇರುತ್ತೆ. ನಂತರ 14ನೇ ತಾರೀಕು ಮಾರ್ಚ್ ಕೋರ್ ಸಬ್ಜೆಕ್ಟ್ ಆದಂತಹ ಗಣಿತ ಮ್ಯಾಥಮೆಟಿಕ್ಸ್ ವಿಷಯದ ಪರೀಕ್ಷೆ ಇರುತ್ತೆ. ನಂತರ 15ನೇ ತಾರೀಕು ಮಾರ್ಚ್ ಅಂದು ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. 16ನೇ ತಾರೀಕು ಸಮಾಜ ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ಇದಾದ ನಂತರ ನೋಡಿ, ಗಮನ ಇಟ್ಟು ನೋಡ್ಕೊಳ್ಳಿ, 18ನೇ ತಾರೀಕು ಮಾರ್ಚ್ ಸೋಮವಾರ ಅಂದು ದೈಹಿಕ ಶಿಕ್ಷಣ ಪರೀಕ್ಷೆ ಇರುತ್ತೆ. ಅಂದರೆ ಫಿಸಿಕಲ್ ಎಜುಕೇಷನ್ಗೆ ಸಂಬಂಧಿಸಿದಂತಹ ಪರೀಕ್ಷೆ ಇರುತ್ತೆ. ಈ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಇಲಾಖೆಯ ವತಿಯಿಂದಾನೇ ನಮಗೆ ಒದಗಿಸ್ತಾರೆ. ಇದನ್ನು ನೀವು ನೆನ್ಪಿಟ್ಕೋಬೇಕು. ಇನ್ನು ನಂತರ ಮುಂದುವರೆದು 9ನೇ ತರಗತಿ ಮೌಲ್ಯಾಂಕನಕ್ಕೆ ಸಂಬಂಧಿಸಿದ ವೇಳಾಪಟ್ಟಿ ಯಾವ ರೀತಿ ಇದೆ ಅಂತ ಹೇಳಿ ನೋಡೋದಾದರೆ, ಮೊದಲನೇದಾಗಿ ಈ ರೀತಿಯಾಗಿದೆ. 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾರ್ಚ್ 11ರಿಂದ ಪರೀಕ್ಷೆಗಳು ಪ್ರಾರಂಭವಾಗುತ್ತೆ. ಮಾರ್ಚ್ 11 ಸೋಮವಾರ ಅಂದು ಪ್ರಥಮ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ. ಸಮಯ ಮಧ್ಯಾಹ್ನ 2 ಗಂಟೆಯಿಂದ 5:15ರವರೆಗೆ, ಅಂದರೆ 3 ಗಂಟೆ 15 ನಿಮಿಷಗಳ ಅವಧಿ. ಫಸ್ಟ್ ಲ್ಯಾಂಗ್ವೇಜ್ ಬಂದು ನಿಮಗೆ 100 ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರುತ್ತೆ. 25 ಅಂಕಗಳು ಮೌಖಿಕ ಅಥವಾ ಆಂತರಿಕ ಅಂಕಗಳು ಆಗಿರುತ್ತೆ. ನಂತರ ಎರಡನೆಯದಾಗಿ 12ನೇ ತಾರೀಕು ಮಾರ್ಚ್ ಅಂದು ದ್ವಿತೀಯ ಭಾಷಾ ವಿಷಯದ ಪರೀಕ್ಷೆ ಇರುತ್ತೆ 80 ಅಂಕಗಳಿಗೆ. ನಂತರ 13ನೇ ತಾರೀಕು ಮಾರ್ಚ್ ಅಂದು ತೃತೀಯ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ ಮಧ್ಯಾಹ್ನ 2ರಿಂದ 5ರವರೆಗೆ. ನಂತರ 14ನೇ ತಾರೀಕು ಮಾರ್ಚ್ ಅಂದು ಕೋರ್ ವಿಷಯದ ಪರೀಕ್ಷೆ ಇರುತ್ತೆ ಮಧ್ಯಾಹ್ನ 2ರಿಂದ 5ರವರೆಗೆ. ನಂತರ 15ನೇ ತಾರೀಕು ಶುಕ್ರವಾರ ಅಂದು ಕೋರ್ ವಿಷಯವಾದಂತಹ ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ನಂತರ 16ನೇ ತಾರೀಕು ಶನಿವಾರ ಅಂದು ಸಮಾಜ ವಿಜ್ಞಾನದ ಪರೀಕ್ಷೆ ಇರುತ್ತೆ. ನಂತರ ಕೊನೆಯದಾಗಿ ಸೋಮವಾರ ಅವತ್ತು ದೈಹಿಕ ಶಿಕ್ಷಣ ವಿಷಯದ ಪರೀಕ್ಷೆ ಇರುತ್ತೆ. ಇದು ಕೂಡ ಮಧ್ಯಾಹ್ನ ಇರುತ್ತೆ. 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳ ಪರೀಕ್ಷೆಗಳೆಲ್ಲವೂ ಕೂಡ ಮಧ್ಯಾಹ್ನನೇ ನಡೆಯುತ್ತೆ. ಟೈಮ್ ಟೇಬಲನ್ನು ನೀಟಾಗಿ ನೋಡ್ಕೊಳ್ಳಿ. ಹಾಗೆ ಇದು ಫೈನಲ್ ಟೈಮ್ ಟೇಬಲ್ ಆಗಿರೋದ್ರಿಂದ ಇದರ ಒಂದು ಪ್ರಿಂಟೌಟನ್ನು ತೆಗೆದುಕೊಂಡು ನೀವು ಇಟ್ಕೊಂಡ್ರೆ ನಿಮ್ಮ ಪರೀಕ್ಷೆಗೆ ಓದ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನೂ ಹೆಚ್ಚು ಸಮಯ ಉಳಿದಿಲ್ಲ ನಿಮ್ಮ ಪರೀಕ್ಷೆಗೆ. ಶೀಘ್ರದಲ್ಲೇ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಕೂಡ ವೆಬ್ಸೈಟ್ನಲ್ಲಿ ಲಭ್ಯ ಆಗುತ್ತೆ. ಆಗ ನಾನು ನಿಮಗೆ ಮತ್ತೆ ಆ ಮಾದರಿ ಕ್ವಶನ್ ಪೇಪರ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಸದ್ಯಕ್ಕೆ ಈಗ ಬಂದಿರತಕ್ಕಂತಹ ಪರ್ಮನೆಂಟ್ ಟೈಮ್ ಟೇಬಲ್ ಇದಾಗಿದೆ. ವಾರ್ಷಿಕ ಪರೀಕ್ಷೆಯ ವೇಳಾಪಟ್ಟಿ ಇದಾಗಿದ್ದು ಎಲ್ಲರೂ ಕೂಡ ಇದರ ಕಡೆ ಗಮನ ಹರಿಸಿ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.